ನಮಸ್ಕಾರ.
ಸರ್ ನಮಸ್ಕಾರ.
ರೈತರ ಹೆಸರು?
ಶಿವಲಿಂಗ ಸ್ವಾಮಿ.
ಶಿವಲಿಂಗ ಸ್ವಾಮಿ.
ಸ್ವಾಮಿ.
ಊರ ಹೆಸರು?
ಮಲ್ಕೊಂಡಿ.
ಮಲ್ಕೊಂಡಿ, nanjangud taluk.
Nanjangud taluk, Hullahalli ಹೋಬಳಿ.
ಓಕೆ. ಶಿವಲಿಂಗಣ್ಣವರೇ, ಇವು ಅಷ್ಟು ಎಷ್ಟು ಗಿಡ ಇದೆ ಇದು?
ಸರ್, ಇದು 1200 ಇದೆ. 1200 ಇದೆ.
1200. ಗೆಡ್ಡೆ ನೆಟ್ಟಿರೋದ ಸಸಿನಾ?
ಇಲ್ಲ, ಸಸಿನೇ.
ಸಸಿ.
ಹಾಂ.
ಎಷ್ಟು ದಿನ ಆಯ್ತು ಈಗ? ಯಾವ ಡೇಟಲ್ಲಿ ಹಾಕಿದ್ದು?
ಇದು 10ನೇ ತಿಂಗಳು 3ನೇ ತಾರೀಕು ಸರ್.
10ನೇ ತಿಂಗಳು 3ನೇ ತಾರೀಕು.
3ನೇ ತಾರೀಕು. ಹಾಂ
ಈಗ ಇದು ಹೊಸ ಬೆಡ್ಡು.
ಹಾಂ, ಹೊಸ ಬಿಡ್ಡೆ.
ಬೇರೆ ಏನು ಬೆಳೆ ಹಾಕಿದ್ರೆ? ಬೆಳೆ ಏನಿಲ್ಲ
ಬೇರೆ ಯಾವುದೂ ಇಲ್ಲ ಸರ್, ಏನಿಲ್ಲ. ಮೊದಲು ಟೊಮೆಟೊ ಮಾಡಿದ್ದು.
ಇಲ್ಲಿ.
ಹಾಂ, ಇಲ್ಲೇನೆ.
ಹಾಂ,
ಪುನಃ ತಳಕ್ಬಿಟ್ಟು ಪುನಃ ಒಂದು 2-3 ತಿಂಗಳಿತ್ತು. 3 ತಿಂಗಳ ಮೇಲೆ ಈ ಗಿಡ ಹಾಕೋದು.
ಈಗ 3 ತಿಂಗಳು ಕಂಪ್ಲೀಟ್ ಆಗಿದೆ,
ಈಗ 4 ತಿಂಗಳ ಆಯ್ತು ಹತ್ತತ್ರ.
ತಿಂಗಳಾಗಿದೆ.
ಹಾಂ.
ಈಗ ಮೊದಲಿಂದ ಯಾವ್ಯಾವ ಥರ ಉತ್ಪನ್ನಗಳೀಗ Green Planet ಏನು ಉತ್ಪನ್ನ ಇಟ್ಕೊಂಡಿದ್ದೀರಲ್ಲ, ಯಾವ್ಯಾವ ಥರ ಉತ್ಪನ್ನಗಳು ಬಳಕೆ ಮಾಡ್ಕೊಂಬಂದ್ರಿ?
ಫಸ್ಟು ಬ್ಲೂ ಟೂಮ್ ಕೊಡಿದ್ದೆವು, ಬ್ಲೂಮ್.
Bloom,
ಹಾಂ, ನ್ಯೂಟ್ರಿಕಿಂಗ್ ಕೊಡಿದ್ದೆವು. ಅದು ಬಿಟ್ರೆ ಒಂದು
premium, premium,
ಸ್ಟಡನೈಟಿ ಕೊಟ್ಟಿದ್ದು, premium, ಗ್ಲೂಮು, ಇಷ್ಟು ಫಸ್ಟು ಒಂದು ಸರಿ ಕೊಟ್ಟಿದ್ದು.
promo, DAP, potash.
ಹಾಂ. ಇವಾಗ ಅಪ್ಪಣ ಪಟಾಸು DAP ಕೊಡ್ತೇವೆ. ಮೊದಲೊಂದು ಟ್ರಿಪ್ಪು DAP ಕೊಟ್ಟಿದ್ದು.
ಬುಡ್ ಕುಯ್ತಾ ಇದ್ದೀರಾ?
ಗಿಡನೇ ಟ್ರಂಚಿಂಗೆ.
ಫೆನ್ಸಿಂಗ್ ಮಾಡ್ತಾ ಇದ್ದೀರಾ? ಬುಡ್ ಕುಯ್ತಾ ಇದ್ದೀರಾ?
ಹಾಂ, ಬಿಡ್ಕೊಂಡಿದ್ದೀವಿ.
ಬುಡ್ ಕುಯ್ತಾ ಇದ್ದೀರಾ? ಈಗ ನಮ್ಮ ಜೊತೆಗೆ Green Planet ಸಹಭಾಗಿತ್ವದಲ್ಲಿ ನಂಜುಂಡಿಯವರು ಇದ್ದಾರೆ.
ಹಾಂ
ಈಗ ನಂಜುಂಡಿಯವರು ಇದೇ ಬ್ಯಾಚಲ್ಲಿ ಏನು ಬೇರೆ ಬಳೆ ಹಾಕಿದಿರಲ್ಲ, ಸೊ ಏನು ವ್ಯತ್ಯಾಸ ಇದೆ ಅದಕ್ಕೂ ಇದಕ್ಕೂ?
ಹಾಂ ಸರ್. ಸರ್, ಅವಕ್ಕೂ ಇವಕ್ಕೂ ಹೋಲ್ಸ್ಕೊಂಡ್ರೆ ಸರ್ ಬೇರೆ ಬಾಳೆ ಎಲ್ಲ ವಿಲ್ಟ್ ಬಂದಿದೆ ಸರ್.
ಹಾಂ,
ಆಲ್ಮೋಸ್ಟ್ ಬಾಳೆ ಎಲ್ಲ ವಿಲ್ಟ್ ಬಂದಿದೆ ಸುತ್ತಮುತ್ತ ಪ್ಲಾಟ್ ನೀವು ನೋಡ್ಬೋದು.
ಹ್ಞೂ
ಬಟ್ ಸರ್ ನಮ್ಮ ಈ ಉತ್ಪನ್ನ ಮಾಡ್ಕೊಬತ್ತರಲ್ಲಿ ಸರ್ ಯಾವುದೇ ಥರ ವಿಲ್ಟ್ ಕೂಡ ಬಂದಿಲ್ಲ.
ಹ್ಞೂ
ಮತ್ತು ವಿಲ್ಟ್ ಇದ್ರೂ ಕೂಡ ಕಂಟ್ರೋಲ್ ಆಗಿದೆ ಸರ್.
ಕಂಟ್ರೋಲ್ ಆಗಿದೆ,
ಹೌದು ಸರ್. ಆಮೇಲೆ ಗಿಡ ಆಕ್ಟಿವ್ ಆಗಿದೆ.
ಆಕ್ಟಿವ್ ಆಗಿದೆ, ಒಂದೇ ಸಮನಾಗಿದೆ, ಒಂದೇ ಸಮನಾಗಿದೆ.
ಹಾಂ ಸರ್. ಹೌದು ಸರ್.
ಈಗ ಶಿವಲಿಂಗಣ್ಣವ್ರಿಗೆ ಈಗ ಏನಂತೀರಾ? ಗಿಡ ನೋಡಿ ಬಾಳೆ
ಸರ್, ನಮಗೇನು ಪರವಾಗಿಲ್ಲ ಅನ್ಸುತ್ತೆ ಸರ್, ನಮ್ಮ ಅನ್ಬೋದಲ್ಲ.
ಚೆನ್ನಾಗಿದೆ.
ಯಾಕಂದ್ರೆ ಮೊದಲೊಂದು ಸರಿ, ಯಾಕಂದ್ರೆ ಈಗ ಹೊಸದಿಂದ ಮಾಡ್ತಿರೋದು ಎರಡನೇ ಬೆಳೆ ನಾನು ಈಗ ಪಂಪ್ ಸೆಟ್ ಅಂತ ಮಾಡ್ತಿರೋದು. ಮೊದಲೊಂದು ಸರಿ ಟೊಮೆಟೊ ಹಾಕಿದೆ, ಆವಾಗ ನಂಜುಂಡಿ ಅವರು ಕೊಟ್ಟಿದ್ರು. ಆದರೂ ನಮ್ಗೆ ಅವರು ಕೊಡೋಂಥ ಮಾಹಿತಿ, ಔಷಧಿ, ಮೆಡಿಸನು ಎಲ್ಲ ಪರ್ಫೆಕ್ಟ್ ಆಗಿದೆ. ಅದರಿಂದ ಅವ್ರು ಬಿಟ್ಟರೆ ನಾವು ಬೇರೆ ಕಡೆ ಮಾಡಲ್ಲ ಸರ್.
ಜೊತೆಗೆ ಭೂಮಿ ಪವರ್ ಅಂತ ಬರ್ತದೆ, ಅದನ್ನ ಗುನ್ನ ಹೊಡೆದು ಹಾಕಿ.
ಹಾಂ ಹಾಂ
ಭೂಮಿ ಪವರ್, ಪ್ರೋಮೋ ಮತ್ತೆ ಪೊಟಾಸುವೆ ಮೂರು ಆ ಕಡೆ ಈ ಕಡೆ.
ನೆಕ್ಸ್ಟ್ ಟೈಮ್ ಮಾಡೋದು ಸರ್.
ನೆಕ್ಸ್ಟ್ ಒಂದಡಿ ಒಂದಡಿ ಬಿಟ್ಟು ಗುನ್ನ ಹೊಡೆದು ಮಣ್ಣಿಗೆ ಸೇರಿಸಿ.
ಹಾಂ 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 ಹಾಂ
ಅದು ಒಂದ್ಸತಿ ಹಾಕಿದ್ರೆ ನಿಮ್ಗೆ 4 ತಿಂಗಳು ಕೆಲಸ ಮಾಡುತ್ತೆ.
4 ತಿಂಗಳು.
ಆ 4 ತಿಂಗಳು ಇನ್ನೂ ಗೊನೆ ಬರೋವರೆಗೂ ವರ್ಕ್ ಮಾಡ್ತದೆ ಹಾಕಿದ್ರೆ.
ಸರಿ ಸರ್, ಆಯ್ತು. ಹಾಂ ಆಯ್ತು,
ಸೊ ಹಾಗಾಗಿ ಈಗ ನಿಮಗೆ ನಿಮ್ಮ ಟೈಮ್ ಸರಿಯಾಗಿ ಉತ್ಪನ್ನಗಳು ನಂಜುಂಡಿಯವ್ರು ಕೊಡ್ತಾ ಇದ್ದಾರೆ,
ನಡೆಸ್ತಾರೆ ಸರ್. ನಾವು ಅವ್ರ ಮಾಹಿತಿ ತಗೊಂಡೇ ಮಾಡೋದು. ಅವರ ಬೇರೆ ಕಡೆ ತಗೊಳ್ಳಿ ಅಂದ್ರೆ ನಾವು ತಗೊಳ್ಳಲ್ಲ.
ಮಾಡ್ತಾ ಇದ್ದೀರಾ.
ಮಿತ್ಮೀರಿ ನಾವು ನಿಮ್ಮ ಕಂಪ್ನಿಯಿಂದ ನಾವು ತಗೋಬೇಕಾರೆ.
ಈಗ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಏನೀಗ power plant technology ಇದೆ, ಇದು ತಂತ್ರಜ್ಞಾನ ಬೇಸ್ಡ್ ಇದೆ. ಮತ್ತೆ ಈ ಉತ್ಪನ್ನ ಬಳಕೆ ಮಾಡ್ತಾ ಮಾಡ್ತಾ ನಿಮ್ಮ ಮಣ್ಣು ಫಲವತ್ತತೆ ಆಗುತ್ತೆ, ಮಣ್ಣು ಆರೋಗ್ಯ ಆಗುತ್ತೆ, ಮತ್ತೆ ಬಾಳೆ ಒಳ್ಳೆ ಈಲ್ಡ್ ಬರ್ತದೆ.
ಹಾಂ ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ನೀವು ಬೇರೆ ಬೆಳೆ ಬೆಳೆಯೋಕ್ಕೆ ನಿಮ್ಮ ಮಣ್ಣು ಕೂಡ ರೆಡಿ ಆಗುತ್ತೆ, ಆರೋಗ್ಯಕರ ಆಗುತ್ತೆ.
ನೆಕ್ಸ್ಟ್ ಟೈಮ್ ಬಂದು. ಹಾಂ
ಹಾಗಾಗಿ ತುಂಬಾ ಧನ್ಯವಾದಗಳು ಈ ಉತ್ಪನ್ನಗಳ ಬಳಕೆ ಮಾಡಿರೋದಕ್ಕೆ.
ಹ್ಞೂ
ಈಗ ನಂಜುಂಡಿಯವರು ತುಂಬಾ tomoto ಮತ್ತೆ ಬಾಳೆ ಬೇರೆ ಬೇರೆ ಕ್ರಾಪ್ ಎಲ್ಲ ಓಡಾಡ್ತಾ ಇರ್ತಾರೆ.
ಸರಿ ಸರ್. ಹಾಂ
ಈಗ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನಂಜುಂಡಿಯವರೇ, ಈಗ ಶಿವಲಿಂಗಣ್ಣವ್ರ ಬಗ್ಗೆ ಇಲ್ಲ ಬಾಳೆ ನೋಡಿದ್ಮೇಲೆ?
ಇಲ್ಲ ಸರ್, ನಮ್ಮ ಫಾರ್ಮರ್ ಸರ್ ಬಂದು ನಮ್ಮ ಇದರಲ್ಲೇ ಮಾಡ್ತಾ ಬರ್ತಾರೆ ಸರ್ ಅವರು. ಖುಷಿ ಆಗುತ್ತೆ ಸರ್.
ಓಕೆ, ತುಂಬಾ ಆರೋಗ್ಯಕರವಾಗಿದೆ.
ಹೌದು ಹೌದು.
ಖಂಡಿತ ಮಾಡಿ ಶಿವಲಿಂಗಣ್ಣ, ಬಾಳೆ ತುಂಬಾ ಚೆನ್ನಾಗಿದೆ.
ಸರಿ ಸರ್, ಆಯಿತು, ಓಕೆ. ನಂಜುಂಡಿ ಅವರು ಇವತ್ತೇ ಫಸ್ಟ್ ಪ್ಲಾಟೇ ಬಂದಿರೋದು, ಅಂದ್ರೆ ನಾನು ಹೇಳಿರ್ಲಿಲ್ಲ, ಅಂದ್ರೆ ಪರವಾಗಿಲ್ಲ ಅವ್ರಲ್ಲಿ ಬಂದಿದ್ರು.
ಹೌದಾ? ಹೌದಾ? ಆಯ್ತು, ಹಂತ ಹಂತವಾಗಿ ಮಾಡ್ಕೊಂಡ್ ಬನ್ನಿ, ಕ್ಲೀನಾಗಿ ಪೋಷಣೆ ಮಾಡಿ.
ಹಾಂ ಹಾಂ
ಈಗ 5ರಿಂದ 6 ತಿಂಗಳು ಒಳಗೆ, 5 ತಿಂಗಳ ಒಳಗೆ ಏನ್ ಮಾಡ್ತೀರಾ ಅದೇ ಇಂಪಾರ್ಟೆಂಟ್ ಬಾಳೆ.
ಸರಿ, ಹಾಂ ಹೌದು ಸರ್.
ಈಗ ಗರ್ಭ ಕಟ್ಟೋ ಸ್ಟೇಜು, ಒಳ್ಳೆ ಪೋಷಕಾಂಶ ಕೊಡಿ, ಒಳ್ಳೇದಾಗ್ಲಿ.
ಹಾಂ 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 ಆಯ್ತು ಸರಿ ಸರ್, ಆಯ್ತು ಸರ್, thank.
ನಿಮ್ಮ ಅನುಭವನ ಅನಿಸಿಕೆ ಹಂಚ್ಕೊಂಡು ತುಂಬಾ ಧನ್ಯವಾದಗಳು. Thank you.